ಸಾಗರ ಮಾರಿಕಾಂಬ ಜಾತ್ರೆಗೆ ವಿದ್ಯುಕ್ತ ಚಾಲನೆ. ಭಕ್ತ ಸಾಗರದಿಂದ ಕೂಡಿದ ಸಾಗರ ಮಾರಿಕಾಂಬ ಜಾತ್ರೆ. ದೇವರ ದರ್ಶನಕ್ಕೆ ಭಕ್ತಾದಿಗಳ ಹರಸಾಹಸ. ನಿನ್ನೆ ರಾತ್ರಿ ಹನ್ನೊಂದು ಗಂಟೆಯಿಂದಲೇ ಸಾಲಿನಲ್ಲಿ ನಿಂತ ಭಕ್ತರು. ಜಾತ್ರೆಯಲ್ಲಿ ಭಕ್ತರನ್ನ ಬರಿ ಮಾಡ್ಕೊಳ್ ಬರಮಾಡ್ಕೊಳ್ತಿರುವ ಸಾಗರ ಶಾಸಕರು. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ನಡೆಯುವ ಮಾರಿಕಾಂಬ ಜಾತ್ರೆಗೆ ಅಧಿಕೃತ ಚಾಲನೆ ದೊರೆತಿದ್ದು, ಇಂದು ಮೊದಲ ದಿನವೇ ಭಕ್ತ ಸಾಗರ ಹರಿದು ಬಂದಿದೆ. ಮೂರು ವರ್ಷಗಳಿಗೊಮ್ಮೆ ಒಂಬತ್ತು ದಿನಗಳ ಕಾಲ ನಡೆಯುವ ಶ್ರೀ ಮಾರಿಕಾಂಬ ದೇವಿಯ ಜಾತ್ರೆಗೆ ಇಂದು ಬೆಳಗ್ಗೆ ವಿದ್ಯುಕ್ತವಾಗಿ ಚಾಲನೆ ನೀಡಲಾಯಿತು. ನಿನ್ನೆ ರಾತ್ರಿಯಿಂದಲೇ ದೇವರ ದರ್ಶನಕ್ಕೆ ಭಕ್ತರು ಕಿಲೋಮೀಟರ್ ಗಟ್ಟಲೆ ಸರತಿ ಸಾಲಿನಲ್ಲಿ ನಿಂತಿದ್ರು. ಚಿಕ್ಕ ಚಿಕ್ಕ ಮಕ್ಕಳು, ಮಹಿಳೆಯರು, ವೃದ್ಧರು ಸಹ ಮಾರಿ ಮಾರಿ ಜಾತ್ರೆಗೆ ಬಂದಿದ್ದಾರೆ. ಇನ್ನು ಜಾತ್ರೆಯಲ್ಲಿ ನೂರಾರು ಬಗೆ ಬಗೆಯ ಅಂಗಡಿಗಳು, ವಿವಿಧ ಖಾದ್ಯಗಳು ಸಾರ್ವಜನಿಕರನ್ನ ತನ್ನತ್ತ ಸೆಳೆಯುತ್ತಿದೆ. ಈ ಜಾತ್ರೆಯು ಮೂರು ವರ್ಷಕ್ಕೆ ಒಂದು ಬಾರಿ ಮಾತ್ರ ನಡೆಯಲಿದ್ದು, ಕರ್ನಾಟಕ ಸೇರಿದಂತೆ ದೇಶದ ವಿವಿಧ ಮೂಲೆಗಳಿಂದ ಜನರು ಇಲ್ಲಿಗೆ ಬರ್ತಾರೆ. ಸದ್ಯ ವಿಶೇಷ ಅಂದರೆ ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರೇ ಜನಸಂದಣಿಯನ್ನ ನಿಭಾಯಿಸುತ್ತಿದ್ದಾರೆ. ದರ್ಶನದ ವೇಳೆ ಯಾವುದೇ ನೂಕು ನುಗ್ಗಲು ಆಗದಂತೆ ತಮ್ಮ ಸಿಬ್ಬಂದಿಗಳಿಗೆ ಸಲಹೆ ನೀಡುತ್ತಾ ಕಾರ್ಯಪ್ರವೃತ್ತರಾಗಿದ್ದಾರೆ.
ಭಕ್ತಾದಿಗಳು ಜೆಸಿಬಿ ಲೈನ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಭಕ್ತಾದಿಗಳು ಸಹಕರಿಸಬೇಕು ನಮ್ಮವರಿಗೆ. ಜೆಸಿಬಿ ಲೈನಲ್ಲಿ ತುಂಬಾ ಹೊತ್ತಿನಿಂದ ಕಾಯ್ತಾ ಇದ್ದಾರೆ.
ದೇವತೆಗಳ ದರ್ಶನ ಪಡೆದಂತ ಭಕ್ತಾದಿಗಳು ಬೇಗ ಬೇಗನೆ ಹೊರಭಾಗಕ್ಕೆ ತಲುಪಬೇಕು. ದಯವಿಟ್ಟು ಭಕ್ತಾದಿಗಳ ಗಮನಕ್ಕೆ, ನಿಮ್ಮ ಆಭರಣ, ಪರ್ಸ್ ಮತ್ತು ಮಕ್ಕಳ ಮೇಲೆ ಇಡಬಾರದು. ಭಕ್ತಾದಿಗಳೇ, ನಿಮ್ಮ ಆಭರಣ, ಪರ್ಸ್ ಮತ್ತು ಮಕ್ಕಳ ಮೇಲೆ ಇಡಬಾರದು. ದರ್ಶನ ಪಡೆದಂತ ಭಕ್ತಾದಿಗಳು ಬೇಗ ಬೇಗನೆ
ಏ ತಹಶೀಲ್ದಾರ್ ಕಣ್ರಿ ಅವರು. ಏ
ಸಾರ್ವಜನಿಕರಲ್ಲಿ ವಿನಂತಿ, ದಯವಿಟ್ಟು ಹಿರಿಯರಿಗೆ ಮಾಡಿರುವ ಪ್ರತ್ಯೇಕ ವ್ಯವಸ್ಥೆಯನ್ನು ಉಪಯೋಗಿಸಿಕೊಳ್ಳಿ. ಅಲ್ಲಿ ಹಿರಿಯರಿಗೆ ಮಾತ್ರ ಅವಕಾಶವಿದ್ದು, ದಯವಿಟ್ಟು ಹಿರಿಯರ ಮಾಲೀಕರೊಂದಿಗೆ ಸಹಕರಿಸಿ.
ಹಾಲತ್ತಿದೆ. ತಹಶೀಲ್ದಾರ್ ಕಣ್ರಿ.
ವಿಶೇಷ ಪಾಸ್.